ನಮಸ್ಕಾರ. ಇವತ್ತು ನಾವು ಒಬ್ಬ ವಿಶಿಷ್ಟ ವ್ಯಕ್ತಿರ್ ಬಗ್ಗೆ ಮಾತಾಡೋಣ. ಅಂದ್ರೆ ಇಂಜಿನಿಯರಿಂಗ್ ಓದಿ ಪ್ರಾಧ್ಯಾಪಕರಾಗಿ ಕೆಲಸ ಮಾಡಿ, ಆಮೇಲೆ ತಮ್ಮ ಮನಸ್ಸು ಒಪ್ಪಿದ ಕಲೆಯ ದಾರಿಯನ್ನೇ ಹಿಡಿದು ಸಾಗಿದವರು.
ಹೌದು, ಧ್ವನಿ ಮತ್ತು ಹಾಸ್ಯಲೋಕದಲ್ಲಿ ಒಂದು ಹೆಸರು ಮಾಡಿದವರು.
ಮಿಮಿಕ್ರಿ ಮಹೇಶ್ ಅಂತಲೇ ಎಲ್ರಿಗೂ ಗೊತ್ತಿರುವ ಮಹೇಶ್ ಕುಮಾರ್ ಎಂಸಿ ಅವರ ಬಗ್ಗೆ ವಿಕಿಪೀಡಿಯಾದಲ್ಲಿ ಸಿಕ್ಕಿರುವ ಮಾಹಿತಿಯನ್ನ ಇವತ್ತು ಸ್ವಲ್ಪ ಆಳವಾಗಿ ನೋಡೋಣ ಅಂತ.
ಖಂಡಿತ. ಈ ಮಾಹಿತಿ ನೋಡಿದ್ರೆ ಅವರು ಬರೀ ಒಬ್ಬ ಕಲಾವಿದ ಅಲ್ಲ, ಅವರಲ್ಲಿರೋ ಬಹುಮುಖ ಪ್ರತಿಭೆ. ಅಂದ್ರೆ ಹಾಸ್ಯನಟ, ಧ್ವನಿ ಕಲಾವಿದ, ನಟ ಮತ್ತೆ the golden voice ಅನ್ನೋ ಧ್ವನಿ ತರಬೇತಿ ಶಾಲೆಯ ಸಂಸ್ಥಾಪಕ ಕೂಡ.
ಹೌದು, ಅವರ ಜೀವನದ ಬೇರೆ ಬೇರೆ ಘಟ್ಟಗಳು, ವೃತ್ತಿ ಪಯಣ ಎಲ್ಲದರ ಬಗ್ಗೆನೂ ಇದು ನಮಗೆ ಒಂದು ಚಿತ್ರಣ ಕೊಡುತ್ತೆ.
ಹ್ಮ್
ಅವರ ಆರಂಭಿಕ ಜೀವನ ನೋಡಿದ್ರೆ ಏಪ್ರಿಲ್ ಐದು ಸಾವಿರದ ಒಂಬೈನೂರ ಎಂಬತ್ತರಂದು ಹುಟ್ಟಿದ್ದು, ಮೈಸೂರ್ ಹತ್ರ ಗರ್ಗೇಶ್ವರಿ ಅಂತ.
ಹೌದಾ, ಮೈಸೂರಿನವರಾ?
ಹೌದು. ಶಾಲಾ ಶಿಕ್ಷಣ ಮಂಡ್ಯದ ಅಭಿನವ ಭಾರತಿ ವಿದ್ಯಾಕೇಂದ್ರದಲ್ಲಿ, ಆಮೇಲೆ ಮಂಡ್ಯದಲ್ಲೇ ಪಿಎಸ್ ಕಾಲೇಜ್ ಆಫ್ ಇಂಜಿನಿಯರಿಂಗ್ನಿಂದ ಪದವಿ.
ಓ, ಇಂಜಿನಿಯರಿಂಗ್ ಪದವಿ.
ಅಷ್ಟೇ ಅಲ್ಲ, ಬೆಂಗಳೂರಿಗೆ ಬಂದು ಬಿಎಂಎಸ್ ಕಾಲೇಜ್ನಿಂದ ಎನ್ವೈರನ್ಮೆಂಟಲ್ ಎಂಜಿನಿಯರಿಂಗ್ನಲ್ಲಿ ಸ್ನಾತಕೋತ್ತರ ಪದವಿ ಅಂದ್ರೆ ಮಾಸ್ಟರ್ಸ್ ಕೂಡ ಮಾಡಿದ್ದಾರೆ. ಇದು ಸ್ವಲ್ಪ ವಿಭಿನ್ನವಾದ ಹಿನ್ನೆಲೆ ಅಲ್ಲ, ಕಲಾಕ್ಷೇತ್ರಕ್ಕೆ ಬರೋರಿಗೆ ಹೋಲಿಸಿದ್ರೆ.
ಖಂಡಿತವಾಗಿಯೂ ತುಂಬಾ ವಿಭಿನ್ನ. ಮತ್ತು ಈ ಶಿಕ್ಷಣ ಬರೀ ಓದಿಗೆ ನಿಲ್ಲಲಿಲ್ಲ, ಇದನ್ನೇ ವೃತ್ತಿ ಮಾಡ್ಕೊಂಡಿದ್ರು ಕೂಡ.
ಹೌದು, ಅದೇ ಕೇಳಿದ್ದೆ, ಅವರು ಪ್ರಾಧ್ಯಾಪಕರಾಗಿದ್ರಂತೆ.
ಹೌದು, ಎರಡು ಸಾವಿರದ ಆರರಿಂದ ಹಿಡಿದು ಜುಲೈ ಎರಡು ಸಾವಿರದ ಹದಿನೆಂಟರವರೆಗೆ, ಅಂದರೆ ಸುಮಾರು ಹನ್ನೆರಡು ವರ್ಷಗಳ ಕಾಲ ಬೆಂಗಳೂರಿನ ಸಿಟಿ ಇಂಜಿನಿಯರಿಂಗ್ ಕಾಲೇಜಲ್ಲಿ ಸಿವಿಲ್ ಇಂಜಿನಿಯರಿಂಗ್ ವಿಭಾಗದಲ್ಲಿ ಮೊದಲು ಸಹಾಯಕ ಪ್ರಾಧ್ಯಾಪಕರಾಗಿ, ಆಮೇಲೆ ವಿಭಾಗದ ಮುಖ್ಯಸ್ಥರಾಗಿ, ಅಂದರೆ ಹೆಚ್ಒಡಿಯಾಗಿ ಕೂಡ ಕೆಲಸ ಮಾಡಿದ್ದಾರೆ.
ಹನ್ನೆರಡು ವರ್ಷ ಹೆಚ್ಒಡಿಯಾಗಿ, ಅದು ಸಾಮಾನ್ಯ ಅಲ್ಲ.
ಖಂಡಿತ. ಇಂಜಿನಿಯರಿಂಗ್ ಅಂದ್ರೆ ಆ ವಿಶ್ಲೇಷಣೆ, ಆ ಶಿಸ್ತು, ಆ ಜಗತ್ತಲ್ಲೇ ಇದ್ರು ಅವರು.
ಆದ್ರೆ ಅಲ್ಲಿಂದ ಪೂರ್ತಿ ಯೂಟರ್ನ್ ತೆಗೆದುಕೊಂಡ ಹಾಗೆ ಕಾಣಿಸ್ತೆ. ಹನ್ನೆರಡು ವರ್ಷದ ಅಧ್ಯಾಪಕ ವೃತ್ತಿ, ಅದು ಹೆಚ್ಒಡಿಯಾಗಿದ್ದರು. ಅದನ್ನೆಲ್ಲಾ ಬಿಟ್ಟು ಪೂರ್ತಿಯಾಗಿ ಕಲೆಗೆ, ಅದರಲ್ಲೂ ಧ್ವನಿ ಕಲೆಗೆ ಬರೋದು ದೊಡ್ಡ ನಿರ್ಧಾರವೇ ಇದು.
ಹೌದು, ಬಹಳ ದೊಡ್ಡ ನಿರ್ಧಾರ. ಆಗಸ್ಟ್ ಎರಡು ಸಾವಿರದ ಹದಿನೆಂಟರಲ್ಲಿ ಅವರು ಕೆಲಸ ಬಿಟ್ಟು the golden voice ಸಂಸ್ಥೆಯನ್ನ ಶುರು ಮಾಡಿದ್ರು. ಅವರಲ್ಲಿದ್ದ ಆ ಮಿಮಿಕ್ರಿ, ಧ್ವನಿ ನಟನೆ ಮೇಲಿನ ಆಸಕ್ತಿ ಅಷ್ಟು ಬಲವಾಗಿತ್ತು ಅನ್ನಿಸ್ತೆ.
ಹ್ಮ್ ಬಹುಶಃ ಆ ಬೋಧನಾ ಅನುಭವವನ್ನ ಮತ್ತು ಕಲೆಯ ಮೇಲಿನ ಪ್ರೀತಿಯನ್ನ ಒಟ್ಟಿಗೆ ಸೇರ್ಸೋಕೆ ಈ ಸಂಸ್ಥೆ ಶುರು ಮಾಡಿದ್ರಾ?
ಇರಬಹುದು. ಅದು ಒಂದು ಧೈರ್ಯದ ಹೆಜ್ಜೆಯಂತೂ ಹೌದು.
ಈ ನಿರ್ಧಾರದ ನಂತರ ಅವರನ್ನ ನಾವು ಮನೋರಂಜನಾ ಕ್ಷೇತ್ರದಲ್ಲಿ ಇನ್ನೂ ಹೆಚ್ಚು ನೋಡೋಕ್ ಶುರು ಮಾಡಿದ್ವಿ ಅಲ್ವಾ?
ಹ್ಮ್.
ಟಿವಿಯಲ್ಲಿ ಅವರ ಕೆಲಸಗಳ ಬಗ್ಗೆ ಹೇಳಿ.
ಹೌದು, ಟಿವಿಯಲ್ಲಿ ಅವರು ಅದಕ್ಕೂ ಮೊದಲೇ ಇದ್ರು. ಹಾಸ್ಯ ಆಲ್ಬಂಗಳ ತುಂಬಾ ಮಾಡಿದ್ರು. ಸುವರ್ಣ ನ್ಯೂಸ್ ಕನ್ನಡದಲ್ಲಿ ಉಡೀಸ್ ಅಂತ ಒಂದು ಕಾರ್ಯಕ್ರಮ ನಿರೂಪಣೆ ಮಾಡಿದ್ರು.
ಓ, ಹೌದಾ?
ಹೌದು. ಮತ್ತೆ ಕಸ್ತೂರಿ ವಾಹಿನಿಯಲ್ಲಿ ಹಾಸ್ಯದ ರಸ ಅಂತ ಒಂದು ಶೋ ಬರ್ತಿತ್ತು. ಅದರಲ್ಲಿ ಮಿಮಿಕ್ರಿ ದಯಾನಂದ್, ಸಿಹಿಕಹಿ ಚಂದ್ರು ಅವ್ರ ಜೊತೆ ಎಲ್ಲ ನಟಿಸಿದ್ರು.
ಹಿರಿಯ ಕಲಾವಿದ್ರ ಜೊತೆ.
ಹೌದು. ಆಮೇಲೆ ಕಾಮಿಡಿ ಕಿಲಾಡಿಗಳು, ಮಜಾ ಟಾಕೀಸ್ನ ಮಮ್ಮಿ ನಂಬರ್ ಒನ್ ಶೋನಲ್ಲೂ ಸೃಜನ್ ಲೋಕೇಶ್ ಅವ್ರ ಜೊತೆ ಕಾಣಿಸ್ಕೊಂಡಿದ್ರು. ಅಂದ್ರೆ ಹಾಸ್ಯ ಅವರ ಒಂದು ಮುಖ್ಯವಾದ ಭಾಗವಾಗಿತ್ತು.
ವೇದಿಕೆ ಮೇಲೂ ತುಂಬಾ ಸಕ್ರಿಯರಾಗಿದ್ರಂತೆ.
ಹ್ಮ್.
ದೊಡ್ಡ ದೊಡ್ಡ ಹಾಸ್ಯಗಾರರ ಜೊತೆ ವೇದಿಕೆ ಹಂಚ್ಕೊಂಡ ದಾಖಲೆ ಇದೆ.
ಖಂಡಿತ. ವೇದಿಕೆ ಅನ್ನೋದು ಬಹುಶಃ ಅವರ ಮೊದಲ ಪ್ರೀತಿ ಇರಬೇಕು. ಮಿಮಿಕ್ರಿ ದಯಾನಂದ್, ಸುಧಾ ಬರ್ಗೂರ್, ಪ್ರೊಫೆಸರ್ ಕೃಷ್ಣೇಗೌಡ, ನಮ್ಮ ಗಂಗಾವತಿ ಪ್ರಾಣೇಶ್, ಮಾಸ್ಟರ್ ಹಿರಣ್ಣಯ್ಯ, ಮಿಮಿಕ್ರಿ ಗೋಪಿ ಇಂಥ ದಿಗ್ಗಜರ ಜೊತೆಯೆಲ್ಲ ವೇದಿಕೆ ಹಂಚಿಕೊಂಡಿದ್ದಾರೆ.
ಆ ಅನುಭವವೇ ಬೇರೆ ಇರುತ್ತಲ್ವಾ?
ಹೌದು, ಅದು ಅವರ ಕೌಶಲ್ಯವನ್ನ ಇನ್ನೂ ಹೆಚ್ಚು ಮಾಡಿರೋದ್ರಲ್ಲಿ ಸಂಶಯವೇ ಇಲ್ಲ.
ಸರಿ, ಇನ್ನು ಸಿನಿಮಾ ಕಡೆ ಬರೋದಾದ್ರೆ ಅಲ್ಲೂ ಅವರು ನಟಿಸಿದ್ದಾರೆ.
ಹ್ಮ್. ಹ್ಮ್.
ಯಾವ ತರಹದ ಸಿನಿಮಾಗಳು?
ಹ್ಮ್ ಸಿನಿಮಾಗಳ ಲಿಸ್ಟ್ ಕೂಡ ದೊಡ್ಡದಿದೆ ಮತ್ತೆ ವೈವಿಧ್ಯಮಯವಾಗಿದೆ. ಇತ್ತೀಚೆಗೆ ಬಂದ ಒಂಬತ್ತನೇ ದಿಕ್ಕು ಇರ್ಬೋದು, ಉಪೇಂದ್ರ ಅವರ ಸೂಪರ್, ಆಮೇಲೆ ಗಿರೀಶ್ ಕಾಸರವಳ್ಳಿ ಅವರ ಕೂರ್ಮಾವತಾರದಂತಹ ಕಲಾತ್ಮಕ ಚಿತ್ರದಲ್ಲೂ ಇದ್ರು.
ಓ, ಕಾಸರವಳ್ಳಿಯವರ ಚಿತ್ರದಲ್ಲೂ.
ಹೌದು. ಅದರ ಜೊತೆಗೆ ಸಖಿ, ಮಾಸ್ಟರ್ ಪೀಸ್, ವಾಸ್ಕೋಡಿಗಾಮ, ರವಿ ಹಿಸ್ಟ್ರಿ, ಇಲ್ಲದೇ ಇರುವ, ಭರತ ಬಾಹುಬಲಿ, ಕೌರ್ಯ, D A D, selfie mummy, Google daddy, grey games, ಹೀಗೆ ಲಿಸ್ಟ್ ಹೋಗುತ್ತೆ.
ವಾಣಿಜ್ಯ, ಕಲಾತ್ಮಕ, ಹೊಸ ಅಲೆಯ ಚಿತ್ರಗಳು ಎಲ್ಲ ತರಹದಲ್ಲೂ ಟ್ರೈ ಮಾಡಿದ್ದಾರೆ.
ಹೌದು. ಧಾರಾವಾಹಿಗಳಲ್ಲೂ ನಟಿಸಿದ್ದಾರೆ. ಪಾಪೋ ಪಾಂಡು, ಸಿಲ್ಲಿಲಲ್ಲಿ, ಚಿರಸ್ಮರಣೆ, ಉಗೆ ಉಗೆ ಮಾಧೇಶ್ವರದಂತಹ ಸೀರಿಯಲ್ಗಳಲ್ಲೂ ಇದ್ರು.
ನಟನೆ ಆಯಿತು, ಈಗ ಅವರ ಧ್ವನಿ ಬಗ್ಗೆ ಮಾತಾಡೋಣ. ಯಾಕಂದ್ರೆ the golden voice ಸಂಸ್ಥೆಯನ್ನೇ ಸ್ಥಾಪಿಸಿದ್ದಾರೆ. ಡಬ್ಬಿಂಗ್ ಕ್ಷೇತ್ರದಲ್ಲೂ ಅವರ ಕೆಲಸ ದೊಡ್ಡದಿದೆ ಅಂತ ಮಾಹಿತಿ ಹೇಳುತ್ತೆ.
ಖಂಡಿತ. ಧ್ವನಿ ಎನ್ನುವುದು ಅವರ ಇನ್ನೊಂದು ಮುಖ್ಯವಾದ ಶಕ್ತಿ. ತಮಿಳಿನಿಂದ ಕನ್ನಡಕ್ಕೆ ಡಬ್ಬಾದ ದೊಡ್ಡ ಸಿನಿಮಾಗಳು ಕಮಾಂಡೋ, ಜಗಮಲ್ಲ, ವಿಜಯ್ ಅವರ ಬಿಗಿಲ್ ಇವುಗಳಿಗೆಲ್ಲ ಧ್ವನಿ ಕೊಟ್ಟಿದ್ದಾರೆ.
ಹ್ಮ್
ಅಷ್ಟೇ ಅಲ್ಲ, ಡಿಸ್ಕವರಿ ಕನ್ನಡ ಚಾನೆಲ್ ಇದೆಯಲ್ಲ, ಅದರ ಸಾಕ್ಷಿ ಚಿತ್ರಗಳಿಗೆ ವಾಯ್ಸ್ ಓವರ್ ಕೊಟ್ಟಿದ್ದಾರೆ. ಅದು ಬೇರೆ ತರಹದ ಕೌಶಲ್ಯ.
ಹೌದು, ಅದಕ್ಕೆ ಬೇರೆ ರೀತಿಯ ಧ್ವನಿ ಬೇಕು.
ಹೌದು. ಆಮೇಲೆ ಈಗಿನ ವೆಬ್ ಸೀರೀಸ್ ಜಮಾನದಲ್ಲೂ ಅವರು ಹಿಂದೆ ಬಿದ್ದಿಲ್ಲ. ವಾಟರ್ ಬಾಟಲ್, ವಿಷ, ಬಾಂಬರ್ಸ್, ದೇವ್ರು, ಬ್ರಹ್ಮ, ಬ್ಯಾಕ್ಟೀರಿಯಾ ಇವುಗಳ ಕನ್ನಡ ವರ್ಷನ್ಗೆ ಧ್ವನಿ ನೀಡಿದ್ದಾರೆ. ಸೋನಿ ಲಿವ್ನಲ್ಲಿ ಬಂದ project nine one nine one, Undekhi two, Kathmandu connection, ಮಹಾರಾಣಿಗೂ ಧ್ವನಿ ನೀಡಿದ್ದಾರೆ.
ಓ, ಮಹಾರಾಣಿ ಸೀರೀಸ್ಗೂ ಅವರ ಧ್ವನಿ ಇದೆಯಾ? ಅಂದ್ರೆ ಎಷ್ಟು ಪಾಪ್ಯುಲರ್ ಆಗಿರೋ ಸೀರೀಸ್ ಅಲ್ವಾ ಅದು?
ಹೌದು. ಇನ್ನು ಟಿವಿ ಧಾರಾವಾಹಿಗಳು ರಾಧಾಕೃಷ್ಣ, ಸಿಐಡಿ, ಲಕ್ಷ್ಮಿ ಈ ಡಬ್ಬಿಂಗ್ ಸೀರಿಯಲ್ಗಳಿಗೂ ಧ್ವನಿ ನೀಡಿದ್ದಾರೆ.
ಅಂದ್ರೆ ಅವರ ವಾಯ್ಸ್ ರೇಂಜ್ ಎಷ್ಟು ದೊಡ್ಡದಿದೆ ನೋಡಿ.
ನಿಜ. ಒಂದು ಕಡೆ ಸಾಕ್ಷ್ಯಚಿತ್ರದ ಗಂಭೀರ ಧ್ವನಿ, ಇನ್ನೊಂದೆಡೆ ಆಕ್ಷನ್ ಹೀರೋ ಅಥವಾ ವಿಲನ್ ಧ್ವನಿ, ಮತ್ತೊಂದೆಡೆ ಪೌರಾಣಿಕ ಪಾತ್ರದ ಧ್ವನಿ. ಆ ಹೊಂದಿಕೊಳ್ಳುವಿಕೆ ಇದೆಯಲ್ಲ, ಅದು ಮುಖ್ಯ.
ಅದೇ ಅದೇ ಮುಖ್ಯವಾದದ್ದು ಒಬ್ಬ ಧ್ವನಿ ಕಲಾವಿದನಿಗೆ.
ಸರಿ, ಈಗ ಅವರ ಮುಖ್ಯವಾದ ಕನಸು the golden voice ಸಂಸ್ಥೆ ಬಗ್ಗೆ ಮಾತಾಡೋಣ. ಆಗಸ್ಟ್ ಟೂ ಥೌಸಂಡ್ ಏಯ್ಟೀನ್ರಲ್ಲಿ ಶುರುವಾಗಿದ್ದು ಅಂದ್ರಿ. ಇದರ ಉದ್ದೇಶ ಏನು? ಏನೆಲ್ಲ ತರಬೇತಿ ಕೊಡ್ತಾರೆ ಅಲ್ಲಿ?
ಹ್ಮ್ the golden voice ಅನ್ನೋದು ಬರೀ ಒಂದು ಟ್ರೈನಿಂಗ್ ಸ್ಕೂಲ್ ಅಲ್ಲ, ಅದೊಂದು ಧ್ವನಿ ಸಂಬಂಧಿತ ಕಲೆಗಳಿಗೆ ಮೀಸಲಾದ ಒಂದು ವೇದಿಕೆ ಅಂತ ಹೇಳ್ಬೋದು. ಇಲ್ಲಿ mimicry, stand up comedy, voice over.
Voice over ಅಂದ್ರೆ?
ಅಂದ್ರೆ ಜಾಹೀರಾತುಗಳಿಗೆ, ಡಾಕ್ಯುಮೆಂಟರಿಗಳಿಗೆ ಧ್ವನಿ ಕೊಡೋದು. ಆಮೇಲೆ ವಾಯ್ಸ್ ಆಕ್ಟಿಂಗ್ ಅಂದ್ರೆ ಅನಿಮೇಷನ್ ಪಾತ್ರಗಳಿಗೆ, ಆಡಿಯೋ ಬುಕ್ ಪಾತ್ರಗಳಿಗೆ ಧ್ವನಿ ನೀಡೋದು, ಡಬ್ಬಿಂಗ್ ಬಗ್ಗೆ ತರಬೇತಿ, ಸೌಂಡ್ ಡಿಸೈನ್.
ಸೌಂಡ್ ಡಿಸೈನ್ ಅಂದ್ರೆ?
ಅದು ಕೂಡನಾ?
ಹೌದು.
ಅಂದ್ರೆ ಆಡಿಯೋ ಎಡಿಟಿಂಗ್, ಎಫೆಕ್ಟ್ ಸೇರಿಸೋದು, ಮತ್ತೆ ವಾಯ್ಸ್ ಕಲ್ಚರ್ ಅಂದ್ರೆ ನಮ್ಮ ಧ್ವನಿಯನ್ನ ಹೇಗೆ ಕಾಪಾಡಿಕೊಳ್ಳೋದು, ಅದನ್ನ ಪರಿಣಾಮಕಾರಿಯಾಗಿ ಹೇಗೆ ಬಳಸೋದು ಅನ್ನೋ ತರಬೇತಿ. ಹೀಗೆ ಧ್ವನಿಗೆ ಸಂಬಂಧಪಟ್ಟ ಎಲ್ಲಾ ವಿಷಯಗಳ ಬಗ್ಗೆ ಕಾರ್ಯಾಗಾರಗಳು, ಕೋರ್ಸ್ಗಳು ನಡೆಯುತ್ತೆ.
ಫೆಬ್ರವರಿ ಎರಡ್ ಸಾವಿರದ ಇಪ್ಪತ್ತೆರಡರ ಹೊತ್ತಿಗೆ ಮುನ್ನೂರ ಅರವತ್ತಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ತರಬೇತಿ ಪಡೆದಿದ್ದಾರೆ ಅಂತ ವಿಕಿಪೀಡಿಯಾದಲ್ಲಿದೆ. ಕೇವಲ ಮೂರುವರೆ ವರ್ಷದಲ್ಲಿ ಇದು ದೊಡ್ಡ ಸಂಖ್ಯೆ ಅಲ್ವಾ?
ಹೌದು. ಈ ಕ್ಷೇತ್ರಕ್ಕಿರೋ ಬೇಡಿಕೆ ಮತ್ತು ಈ ಸಂಸ್ಥೆ ಎಷ್ಟು ಪರಿಣಾಮಕಾರಿಯಾಗಿ ಕೆಲಸ ಮಾಡ್ತಿದೆ ಅನ್ನೋದಕ್ಕೆ ಇದು ಒಂದು ಸಾಕ್ಷಿ. ಬಹುಶಃ ಅವರ ಇಂಜಿನಿಯರಿಂಗ್ ಹಿನ್ನೆಲೆ, ಆ ಒಂದು ಶಿಸ್ತು, ಬೋಧನಾ ಅನುಭವ ಎಲ್ಲವೂ ಇಲ್ಲಿ ಸಹಾಯಕ್ಕೆ ಬಂದಿರ್ಬೋದು.
ಹ್ಮ್ ಒಂದು ವ್ಯವಸ್ಥಿತವಾದ ಪಠ್ಯಕ್ರಮ, ತರಬೇತಿ ವಿಧಾನ ಇರಬಹುದು.
ಹೌದು.
ತರಬೇತಿ ಅಷ್ಟೇ ಅಲ್ಲ, ಈ ಸಂಸ್ಥೆ ಕೆಲವು ಕಾರ್ಯಕ್ರಮಗಳನ್ನೂ ಆಯೋಜಿಸುತ್ತೆ. ಗೋಲ್ಡನ್ ವಾಯ್ಸ್ ಧ್ವನಿ ಹಬ್ಬ, ಮಿಮಿಕ್ರಿ ಮಹಾಮೇಳ ಅಂತ. ಏನಿದು?
ಇವು ವಾರ್ಷಿಕ ಕಾರ್ಯಕ್ರಮಗಳು. ಪ್ರತಿ ವರ್ಷ ಆಗಸ್ಟ್ನಲ್ಲಿ ಸಂಸ್ಥೆಯ ವಾರ್ಷಿಕೋತ್ಸವದ ಸಮಯದಲ್ಲಿ ನಡೆಯುತ್ತೆ. ಇದು ಇಲ್ಲಿ ತರಬೇತಿ ಪಡೆದವರಿಗೆ ಮತ್ತು ರಾಜ್ಯದ ಬೇರೆ ಬೇರೆ ಧ್ವನಿ ಕಲಾವಿದರಿಗೆ, ಮಿಮಿಕ್ರಿ ಕಲಾವಿದರಿಗೆ ತಮ್ಮ ಪ್ರತಿಭೆ ತೋರ್ಸೋಕೆ ಒಂದು ವೇದಿಕೆ.
ಅಂದ್ರೆ ಒಂದು ರೀತಿಯಲ್ಲಿ ಕಲಾವಿದರ ಸಮಾಗಮ.
ಹೌದು, ಖಂಡಿತ. ಕೇವಲ ಪ್ರದರ್ಶನ ಅಲ್ಲ, ಎಲ್ಲರೂ ಒಟ್ಟಿಗೆ ಸೇರಿ ಅನುಭವ ಹಂಚಿಕೊಳ್ಳೋದು, ಕಲಿಯೋದು, ಒಂದು ಸಮುದಾಯ ಕಟ್ಟೋ ಪ್ರಯತ್ನ ಇದು.
ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಇದನ್ನ ಇನ್ನೂ ದೊಡ್ಡ ಮಟ್ಟದಲ್ಲಿ ಕರ್ನಾಟಕ ಧ್ವನಿ ಹಬ್ಬ ಅಂತ ಮಾಡಿದ್ರಂತೆ. ಆಗಸ್ಟ್ ಹದಿನೈದರಿಂದ ಇಪ್ಪತ್ತೊಂದರವರೆಗೂ ಒಂದು ವಾರ.
ಹೌದು. ಇದರ ಉದ್ದೇಶ ರಾಜ್ಯದ ಎಲ್ಲಾ ಕಡೆ ಇರೋ ಧ್ವನಿ ಮತ್ತು ಮಿಮಿಕ್ರಿ ಪ್ರತಿಭೆಗಳನ್ನ ಒಂದೇ ಕಡೆ ತರೋದು, ಅವರಿಗೆ ಪ್ರೋತ್ಸಾಹ ಕೊಡೋದು, ಈ ಕಲೆಗಳಿಗೆ ಒಂದು ದೊಡ್ಡ ಮಾನ್ಯತೆ ಸಿಗ್ಬೇಕು ಅನ್ನೋದು ಮುಖ್ಯ ಉದ್ದೇಶವಾಗಿತ್ತು.
ನಿಜಕ್ಕೂ ಒಳ್ಳೆ ಪ್ರಯತ್ನ. ಇಂತಹ ವೇದಿಕೆಗಳು ಬೇಕು.
ಹೌದು. ಇದರ ಜೊತೆಗೆ ಜಿವಿ ಮೆಗಾ ಹ್ಯಾಕಥಾನ್ ಅಂತ ಇನ್ನೊಂದು ಕಾರ್ಯಕ್ರಮದ ಬಗ್ಗೆನೂ ಇದೆ. ಹ್ಯಾಕಥಾನ್ ಅಂದ್ರೆ ಟೆಕ್ನಾಲಜಿಲಿ ಕೇಳಿರ್ತೀವಿ, ಧ್ವನಿ ಕ್ಷೇತ್ರದಲ್ಲಿ ಅಂದ್ರೆ ಇದು ಒಂದು ವಿಶಿಷ್ಟ ಪ್ರಯತ್ನ. ಇಲ್ಲಿ ಹ್ಯಾಕಥಾನ್ ಅಂದ್ರೆ ಮೂರು ತಿಂಗಳ ಕಾಲ ನಡೆಯೋ ಒಂದು ತೀವ್ರವಾದ ಕಾರ್ಯಾಗಾರ ಮತ್ತು ಸ್ಪರ್ಧೆ. ಇದರಲ್ಲಿ ಬರೀ ಕೌಶಲ್ಯ ಮಾತ್ರ ಅಲ್ಲ, ಧ್ವನಿ ಕ್ಷೇತ್ರದಲ್ಲಿ ದೊಡ್ಡ ದೊಡ್ಡ ತಜ್ಞರು ಬಂದು ಧ್ವನಿ, ವೃತ್ತಿ, ಜೀವನ, ದುಡಿಮೆ ಹೀಗೆ ಎಲ್ಲಾ ವಿಷಯಗಳ ಬಗ್ಗೆ ಸೆಷನ್ ತಗೊಳ್ತಾರೆ.
ಓ ಹಾಗಾ, ಅಂದ್ರೆ ಕರಿಯರ್ ಗೈಡೆನ್ಸ್ ತರಾನಾ?
ಹೌದು, ಜೊತೆಗೆ ಸ್ಪರ್ಧೆನೂ ಇರುತ್ತೆ, ತಾವು ಕಲ್ತಿದ್ದನ್ನ ತೋರ್ಸೋಕ್ ಅವಕಾಶ. ಇದು ಬರೀ ತರಬೇತಿಯಲ್ಲ, ಒಬ್ಬ ಕಲಾವಿದನ ಸಮಗ್ರ ಬೆಳವಣಿಗೆಗೆ ಸಹಾಯ ಮಾಡೋ ಒಂದು ಕಾರ್ಯಕ್ರಮ.
ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ. ಇಷ್ಟೆಲ್ಲ ಕೆಲ್ಸಗಳ ಮಧ್ಯೆ ಅವರಿಗೆ ಸಿಕ್ಕಿರೋ ಪ್ರಶಸ್ತಿಗಳು, ಗೌರವಗಳ ಬಗ್ಗೆನೂ ಸ್ವಲ್ಪ ನೋಡೋಣ.
ಖಂಡಿತ. ಅವರ ಕೆಲಸಕ್ಕೆ ಮೊದಲಿಂದಲೂ ಗುರುತಿಸುವಿಕೆ ಸಿಕ್ಕಿದೆ. ಎರಡ್ ಸಾವಿರದ ಆರರಲ್ಲಿ ಅವರು ಇಂಜಿನಿಯರಿಂಗ್ ಕಾಲೇಜಲ್ಲಿ ಕೆಲಸ ಶುರು ಮಾಡಿದ ವರ್ಷದಲ್ಲೇ Big ninety two point seven F M ಅವರು ಡೂಪ್ಲಿಕೇಟ್ ನಂಬರ್ ಒನ್ ಅಂತ ರಾಜ್ಯಮಟ್ಟದ ಮಿಮಿಕ್ರಿ ಸ್ಪರ್ಧೆ ಮಾಡಿದ್ರು. ಅದರಲ್ಲಿ ಇವರು ವಿನ್ನರ್.
ಓಹೋ, ಅದೇ ವರ್ಷದಲ್ಲಿ?
ಹೌದು. ಆ ಗೆಲುವೇ ಕಾರಣವಾಯಿತು ಅದೇ ಬಿಗ್ ಎಫ್ ಎಂ ಅವರಿಗೆ ಕಾಮಿಡಿ ಆರ್ಜಿ ಆಗಿ ಕೆಲಸ ಮಾಡೋಕೆ. ಅದು ಅವರ ಎಂಟರ್ಟೈನ್ಮೆಂಟ್ ಜರ್ನಿಗೆ ಒಂದು ಮುಖ್ಯವಾದ ಸ್ಟೆಪ್.
ಹ್ಮ್ ಇತ್ತೀಚೆಗೆ ಅಂದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಕೂಡ ಎರಡು ದೊಡ್ಡ ಪ್ರಶಸ್ತಿಗಳು ಬಂದಿವೆ ಅಂತ ವಿಕಿಪೀಡಿಯಾ ಹೇಳುತ್ತೆ.
ಹೌದು, ಅದು ಗಮನಿಸಬೇಕಾದ ಅಂಶ. ಮೇ ಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಯೂನಿಕಾರ್ನ್ ಕೋಚ್ ಸಮಿಟ್ನಲ್ಲಿ ಎಮರ್ಜಿಂಗ್ ಯೂನಿಕಾರ್ನ್ ಪ್ರಶಸ್ತಿ, ಮತ್ತೆ ಏಪ್ರಿಲ್ ಒಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಚೆನ್ನೈನಲ್ಲಿ ನಡೆದ ಇಂಟರ್ನೆಟ್ ಲೈಫ್ಸ್ಟೈಲ್ ಹಬ್ನಲ್ಲಿ ಹಾಲ್ ಆಫ್ ಫೇಮ್ ಪ್ರಶಸ್ತಿ. ಇದು ಅವರಿಗೆ ಅತ್ಯುತ್ತಮ ಆನ್ಲೈನ್ ಕೋಚಿಂಗಾಗಿ ಸಿಕ್ಕಿದ್ದು.
ಅಂದ್ರೆ ಈಗ ಅವರ the golden voice ಸಂಸ್ಥೆಯ, ಅದರಲ್ಲೂ ಆನ್ಲೈನ್ ತರಬೇತಿಯ ಯಶಸ್ಸನ್ನ ಗುರುತಿಸಿ ಈ ಪ್ರಶಸ್ತಿಗಳು ಬಂದಿವೆ ಅಲ್ವಾ?
ಹೌದು. ಮೊದಲು ಅವರ ಪ್ರದರ್ಶನ ಕಲೆಗೆ ಮನ್ನಣೆ ಸಿಕ್ಕಿದ್ರೆ, ಈಗ ಅವರ ತರಬೇತಿ ಶಿಕ್ಷಣ ಕ್ಷೇತ್ರದ ಸಾಧನೆಗೆ ಮನ್ನಣೆ ಸಿಕ್ತಿದೆ. ಇದು ಅವರ ವೃತ್ತಿ ಜೀವನದಲ್ಲಿ ಆದ ಬೆಳವಣಿಗೆಯನ್ನು ತೋರಿಸುತ್ತೆ.
ಹಾಗಾದ್ರೆ ಒಟ್ಟಾರೆಯಾಗಿ ನೋಡಿದ್ದಾಗ ಮಿಮಿಕ್ರಿ ಮಹೇಶ್ ಅವರ ಕಥೆ ಇದೆಯಲ್ಲ, ಅದು ಇಂಜಿನಿಯರಿಂಗ್ ಪ್ರಾಧ್ಯಾಪಕ ವೃತ್ತಿಯಿಂದ ಶುರುವಾಗಿ ಬಹುಮುಖಿ ಕಲಾವಿದನಾಗಿ, ಯಶಸ್ವಿ ಧ್ವನಿ ತರಬೇತುದಾರನಾಗಿ ಬೆಳೆದು ನಿಂತಿರೋದು, ಇದೊಂದು ನಿಜಕ್ಕೂ ಸ್ಫೂರ್ತಿ ಕೊಡುವಂಥದ್ದು.
ಖಂಡಿತವಾಗಿಯೂ. ಅವರ ನಟನೆ, ಹಾಸ್ಯ, ಧ್ವನಿಕಲೆ ಮತ್ತೆ the golden voice ಮೂಲಕ ಹೊಸಬರಿಗೆ ದಾರಿ ತೋರಿಸ್ತಿರೋ ರೀತಿ ಎಲ್ಲವೂ ಗಮನ ಸೆಳೆಯುತ್ತೆ. ಅವರಲ್ಲಿ ಆ ತಾಂತ್ರಿಕ ಹಿನ್ನೆಲೆಯ ಶಿಸ್ತು ಮತ್ತೆ ಕಲೆಯ ಸೃಜನಶೀಲತೆ ಎರಡೂ ಸೇರಿದಂಗೆ ಕಾಣುತ್ತೆ.
ಬಹುಶಃ ಅದೇ ಅವರ ಯಶಸ್ಸಿನ ಗುಟ್ಟು ಇರಬಹುದೇನೋ.
ಇರ್ಬೋದು. ಅವರು ಬರೀ ಒಬ್ಬ ಕಲಾವಿದನಾಗಿ ಉಳಿದಿಲ್ಲ, ಒಂದು ಈಕೋಸಿಸ್ಟಮ್, ಅಂದ್ರೆ ಒಂದು ಪರಿಸರವನ್ನೇ ನಿರ್ಮಾಣ ಮಾಡೋ ಪ್ರಯತ್ನ ಮಾಡ್ತಿದ್ದಾರೆ. ಹೊಸ ಪ್ರತಿಭೆಗಳಿಗೆ ವೇದಿಕೆ, ಮಾರ್ಗದರ್ಶನ, ಎಲ್ಲರನ್ನೂ ಒಟ್ಟಿಗೆ ತರೋದು, ಇದು ಮುಖ್ಯವಾದ ಕೆಲಸ.
ನಿಜ. The golden ವಾಯ್ಸ್ನಂತಹ ಸಂಸ್ಥೆಗಳು, ಕರ್ನಾಟಕ ಧ್ವನಿ ಹಬ್ಬ ದಂತಹ ಕಾರ್ಯಕ್ರಮಗಳು, ಇವೆಲ್ಲ ಧ್ವನಿಕಲೆ, ಮಿಮಿಕ್ರಿಯಂತಹ ನಿರ್ದಿಷ್ಟ ಕಲೆಗಳಿಗೆ ಒಂದು ವೇದಿಕೆ ಕೊಡುತ್ತೆ, ಅವುಗಳಿಗೆ ಉತ್ತೇಜನ ಸಿಗುತ್ತೆ. ಇಲ್ಲದಿದ್ರೆ ಇವೆಲ್ಲ ಎಲ್ಲೋ ಮೂಲೆಗೆ ಸರಿದು ಹೋಗೋ ಅಪಾಯ ಇರುತ್ತೆ.
ಹೌದು.
ಇಷ್ಟೆಲ್ಲ ಕೇಳಿದ ಮೇಲೆ ಒಂದು ಯೋಚನೆ ಬರುತ್ತೆ. ಇಂಜಿನಿಯರಿಂಗ್ ಅಂತಹ ಒಂದು ತಾಂತ್ರಿಕ ಜ್ಞಾನ ಮತ್ತು ಮಿಮಿಕ್ರಿಯಂತಹ ಒಂದು ಸೃಜನಶೀಲ ಕಲೆ, ಇವೆರಡರ ಸಮ್ಮಿಲನದಿಂದ ಮನೋರಂಜನೆ ಮತ್ತು ಸಂವಹನ ತರಬೇತಿಯಲ್ಲಿ ಇನ್ನೂ ಏನೆಲ್ಲ ಹೊಸ ಸಾಧ್ಯತೆಗಳು ಹುಟ್ಕೊಳ್ಳಬಹುದು?
ಹ್ಮ್ ಕುತೂಹಲಕಾರಿ ಪ್ರಶ್ನೆ.
ಅಥವಾ ಈ ಡಿಜಿಟಲ್ ಯುಗದಲ್ಲಿ ಧ್ವನಿ ಕಲೆಯಂತಹ ತುಂಬ ನಿರ್ದಿಷ್ಟವಾದ ನೀಶ್ ಕೌಶಲ್ಯಗಳಿಗೆ ಮೀಸಲಾದ ಇಂತಹ ವೇದಿಕೆಗಳು ಮತ್ತು ತರಬೇತಿ ಸಂಸ್ಥೆಗಳು ಪ್ರಾದೇಶಿಕ ಮಟ್ಟದಲ್ಲಿ ಇನ್ನೂ ಹೇಗೆ ಬೆಳೆಯಬಹುದು? ಅವುಗಳ ಭವಿಷ್ಯವೇನು? ಇದರ ಬಗ್ಗೆ ನಾವು ಯೋಚನೆ ಮಾಡ್ಬೋದಲ್ವಾ?